ಕೈ ರೊಟ್ಟಿಗತೆ ಬೇಯಿಸಿ ಒಂದೆರಡು ಒಂದಿಟ್ಟು ಚಟ್ನಿ ಅದ್ರ ಮೇಲೆ ಸವರಿ ಒಂದೆರಡು ಬೆಳ್ಳುಳ್ಳಿ ಹೆಸರು ಹಾಕಿ ಒಂದಿಟ್ಟು ಉಪ್ಪು ಹಾಕಿ ಅಲ್ಲಿ ಒಂದು ಪದ ಬಳಸ್ತಾರ ಅವ್ರು. ಆ ಸಾವಕಾಶ ಅಂತ ಆ ಹಿಂಡಿ ಕಲ್ಲಾಗ ಸಾವಕಾಶ ಅಂತ ಅಂದಿದ್ರ ಅದ್ರದ ಆ ಭಾಷೆ ಗಮತ್ ಗಮತ್ ಹೋಗ್ಬಿಡ್ತಿತ್ತು. ನಾನು ಭಾಷೆಗೆ ಹೆಚ್ಚು ಕೊಟ್ಟು ಮಾತನಾಡುವ ಇರಾದೆ ಉಳ್ಳವನಾಗಿರೋದ್ರಿಂದ ಹೌರ್ಕ ಹಗುರ್ಕ ಅಂತ ಬಳಸ್ತಾರ ಅವ್ರು. ಅದನ್ನು ಜೋ ಸಾವಕಾಶ ಅಂದ್ರೆ ಜೋರಾಗಿ ಕೊಟ್ಟಿದ್ರೆ ಅದು ಮುಟ್ಟಿ ಆಗುದಿಲ್ಲ, ಅದು ಅದು ಒಡೆದು ಅದು ಪಿಸಿರೆದ್ದು ಹೋಗುವಂತ ಸಂಭವ ಇರ್ತೈತಿ. ಕೈಯಾಗಿ ಹೆಚ್ಚಿಗಿದ್ರು ಒಟ್ಟು ಒಂದಿಷ್ಟು ಒಳ್ಳೆ ಎಣ್ಣೆ, ಹೆಚ್ಚು ಎಣ್ಣೆ ಹಾಕಿದ್ರು ಅದು ತನ್ನ ಹದ ಕಳ್ಕೊತೈತಿ. ಆ ರೊಟ್ಟಿ ಮುಟ್ಟಿಗೆ ಅವತ್ತಿನ ಆ ಹುಡುಗನ ಹಸಿವನ್ನು ನೀಗಿಸೋದ್ರ ಜೊತೆಗೆ ಒಂದು ಬದುಕನ್ನ ಪ್ರತಿನಿಧಿಸುವಂತ ರೂಪಕವಾಗಿ ಇಡೀ ಕಾದಂಬರಿ ಉದ್ದಕ್ಕೂ ಕೂಡ ಈ ರೊಟ್ಟಿ ಮುಟ್ಟಿಗೆ ಆವರಿಸ್ಕೊಂಡೈತಿ. ಅದ್ರ ಸ್ಮೆಲ್ ಒಟ್ಟ ಹೋಗುದೇ ಇಲ್ಲ. ಅಲ್ಲೇಟ್ ಅಲ್ಲೇಟ್ ಕಡಿಮೆ ಆಕತಿ, ದನ ಕಾಯು ಸುಖ ಅದನ್ನ ನೋಡ್ಕೊಡ್ದ ಮತ್ತೆ ಅಕ್ಕಿ ಲಗ್ನ ಹುಡುಗಿಗೆ ಮತ್ತೆ ರೊಟ್ಟಿ ಮುಟ್ಟಿಗೆನ ತೊಗೊಂಬರ್ತಾಳ. ಹಿಂಗಾಗಿ ಕಾದಂಬರಿ ಉದ್ದಕ್ಕೂ ರೊಟ್ಟಿ ಮುಟ್ಟಿಗೆ ಒಂದು ರೂಪಕವಾಗಿ ಆ ಬಂದೈತಿ. ಮಾಂತೇಶಣ್ಣವ್ರು ಬಂದಾರ, ಅವ್ರು ನಾನೇ ಸ್ವಾಗತ ಮಾಡ್ತೀನಿ. ಆ, ಒಂದು ರೂಪಕವಾಗಿ ಬೆಳವಣಿಗೆ ಹಾಕೋತ ಹೋಗತಿ. ಜೊತೆಗೆ ನನಗೆ ಬನಹಟ್ಟಿ ಸರ್ ಹೇಳಿದ್ರು, ಈ ಭಾಷೆ ಪ್ರತಿ ತಾವು ಎಲ್ಲರಿಗೂ ಗೊತ್ತಿದ್ದಂಗೆ ಪ್ರತಿ ಹತ್ತು ಕಿಲೋಮೀಟರ್ಗೆ ಭಾಷೆ ಚೇಂಜ್ ಆಕೋತ ಹೋಗತ್ತೆ ಅನ್ನೋದು ಈ ಲಿಂಗ್ವಿಸ್ಟಿಕ್ ಪ್ರೊಫೆಸರ್ಸ್ ಅಥವಾ ಲಿಂಗ್ವಿಸ್ಟಿಕ್ ಜನ ಹೇಳ್ತಿರ್ತಾರೆ, ಭಾಷಾ ಪ್ರಾಜ್ಞರು ಹೇಳ್ತಿರ್ತಾರೆ. ಅದು ಅನಿವಾರ್ಯ ಕೂಡ. ಈಗ ಇಲ್ಲೇ ನಾವು ಬೀಳಿಗೆಯವರು ಬೀಗರಿಗೆ ಬೀಗರ ಅಂದ್ರೆ ಅಲ್ಲೇ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಇದ್ದವ್ರು ಮುಂಡುಗ್ನೂರವ್ರು ಪಾವಣ್ಯಾರ ಅಂತ. ನಮ್ಗೆ ಪಾವಣ್ಯಾರ ಅಂದ್ರೆ ನಮ್ಗೆ ಗೊತ್ತಾಕಿದ್ದಿಲ್ಲ ಮೊದಲ, ಆಮೇಲೆ ಅದು ಗೊತ್ತಾತದು. ಹೀಗಾಗಿ ಭಾಷೆಯನ್ನು ನಾನು ಕಂಡುಂಟ ಭಾಷೆಯನ್ನು ನಾನು ಒಬ್ಬ ಕತೆ ಬರೆಯ ಬರೆಯಾಕತ್ತೀನಿ ಅನ್ನೋದ್ರಿಂದ ನನಗೆ ನನಗೆ ಆಪ್ತವಾದ ಭಾಷೆಯಲ್ಲಿ ಕತೆ ಬರೆಯುವುದಕ್ಕಿಂತಲ ಹೆಚ್ಚು ರುಚಿ ಸೃಜನಶೀಲ ಭಾಷೆ, ಶಿಷ್ಟ ಭಾಷೆ ನನಗಂತೂ ಅದು ಸುಖ ನೀಡುವುದಿಲ್ಲ. ಅದೇ ಒಂದು ಅನುಭವದಿಂದ ಹಿರಿಯ ಕುರುಬರವರು ಜಂತಿ ಮನಿ ಬರೀತಾರೆ. ಜಂತಿ ಮನಿಗೆ ಅದಕ್ಕಂದ್ರ ಅದು ಜಂತಿ ಮನಿನ ಅನ್ಬೇಕು ಅದಕ್ಕೆ, ಅಥವಾ ಮೇಲ್ಮುದ್ದಿ ಮನಿನ ಅನ್ಬೇಕು ಅದಕ್ಕೆ. ಜಂತಿ ಮೇಲೆ ಮೇಲ್ಬುದ್ಧಿ ಹಾಕಿರ್ತಾರಂದ್ರೆ ಅದಕ್ಕೆ ಬೇರೆ ಪರ್ಯಾಯ ಪದಕೋಶಗಳು ಇರುವುದಿಲ್ಲ. ಈಗ ಹರಿಗಾಲ್ ಬಿದ್ದು ಓಡಿದ ಅಂತಿರ್ತಾರ, ಅದು ಹೆಂಗ ಅದನ್ನ ಅದನ್ನ ಹೆಂಗ ಸೃಜನಶೀಲ ಭಾಷೆ ಅಥವಾ ಶಿಷ್ಟ ಭಾಷೆ ಒಳಗೆ ತೋರುದು ಹೆಂಗ ಅದನ್ನ? ಈ ಕುರುಪಿಗೆ ಕುರುಪಿ ಅನ್ಲಾರ್ದ ಮೇವು ಕತ್ತುವ ಒಂದು ಸಾಧನ ಅನ್ನಕ್ ಬರುದಿಲ್ಲ ಅದಕ್ಕೆ. ಆ ಕುರುಪಿ ಕುರುಪಿನ ಅನ್ಬೇಕು, ಕೊಯ್ಯುವ ಒಂದು ಸಾಧನ ಅನ್ನ ಅನ್ನಕ್ ಬರುದಿಲ್ಲ, ಅದು ಕುಡ್ಗೊಲ್ನ ಅನ್ಬೇಕು ಅದಕ್ಕೆ. ಕಡಿಯುವ ಒಂದು ಸಾಧನ ಕೊಡ್ಲಿ ಕೊಡ್ಲಿನ ಅನ್ಬೇಕು. ಆ ಪಾರಿಭಾಷಿಕ ಪ್ರಾದೇಶಿಕ ಪದಗಳನ್ನು ಬಳಸಿದ್ರ ಆ ಕಥಾ ಹಂದ್ರಕ ಮತ್ತು ಅಲ್ಲಿ ಹೇಳುವ ಒಂದು ಇದು ಇರ್ತೈತಲ್ಲ ಗಟ್ಟಿತನ, ಅದು ಅದು ಸಿಗುವ ಸಾಧ್ಯತೆಗಳಿರ್ತೈತಿ. ಆಮೇಲೆ ಈ ಕಾದಂಬರಿ ಉದ್ದಕ್ಕೂ ಆ, ಅಲ್ಲಿ ಮುನ್ನುಡಿ ಬರೆದವ್ರು ಹೇಳ್ಯಾರ, ದಿವಾಕರ್ ಅವರು ಆಮೇಲೆ ಕಡಿಮೆಯವರು, ಅವು ಎರಡೂ ಲೇಖನಗಳು ಒಂದು ಒಳ್ಳೆಯ ಪ್ರವೇಶಿಕೆಯನ್ನು ಕೊಡ್ತಾವೆ ಕಾದಂಬರಿಗೆ. ಆಮೇಲೆ ಕಾದಂಬರಿ how to read, ಅದನ್ನು ನಾವು ಕೆಲವೊಮ್ಮೆ ಹೊಸ ಓದುಗರಿಗೆ, ಆ ಭಾಷೆ ಗೊತ್ತಿರಲಾರ್ದವ್ರಿಗೆ ಆ How to read the novel ಅನ್ನೋದು ಒಂದು ಪ್ರವೇಶಕ್ಕೆ ಅಗತ್ಯ ಇರ್ತೈತೆ ಅನ್ನೋ ಕಾರಣಕ್ಕೆ ಮುನ್ನುಡಿ ಅನ್ನೋದು ಸಂಶೋಧನೆ ಆಗಿದೆ. ಅಥವಾ ಅದನ್ನ ಹೆಂಗೆ ರೀಡಿಂಗ್ ಮಾಡ್ಬೇಕು ಅಥವಾ ಅದನ್ನ ಹೆಂಗೆ ಗುರುತಿಸ್ಬೇಕು, ಗ್ರಹಿಕೆ ಹೆಂಗೆ ಮಾಡ್ಕೋಬೇಕು ಅನ್ನೋದಕ್ಕೆ ಪ್ರಾಜ್ಞರೊಬ್ಬರು ಹಿರಿಯರೊಬ್ಬರು ಬರೆದಿರ್ತಾರೆ. ಈ ಎಸ್ ಎಲ್ ಭೈರಪ್ಪನವ್ರ ಕಾದಂಬರಿಗೆ ಪ್ರಭುಶಂಕರ್ ಅವ್ರು ಹೆಂಗೆ ಬರೀತಿದ್ರು ಹಂಗ ಒಂದು ಪ್ರವೇಶಕ್ಕೆ ಬೇಕಾಗ್ತೈತಿ ಅನ್ನೋ ಅನ್ನೋ ಅರ್ಥದಿಂದ ಅವ್ರು ಒಳ್ಳೆಯ ಎರಡು ಲೇಖನಗಳು ಬರ್ದಾರೆ. ಆಮೇಲೆ ನನಗೆ ಅವರು ಬಳಸಿದ್ದು, ಟಿ ಎಸ್ ಗೊರವರು ಬಳಸಿದ್ದು ಅಲಕ್ಷಿತ ಅಲಕ್ಷಿತ ಅನುಭವಗಳು ಬೆರಳು ಹಿಡಿದು ಅಂತ ಅವರು ಅವು ನಡೆಸ್ಕೊಂಡ್ ಬಂದ ಹೊರತು ಆ ಅನುಭವಗಳನ್ನ ಇವ್ರು ನಡೆಸ್ಕೊಂಡ್ ಬಂದಾರ ಹೊರತು ಇವ್ರ ತಲೆಯಾಗಿರುವಂತ ಒಬ್ಬ ಸಾಹಿತಿ ಅಲ್ಲ. ಇವ್ ತಲೆಯಾಗಿದ್ದ ಸಾಹಿತಿ ನಾವು ಬರ್ಯಾಕ ಹೋದೇವು ಅಂತಂದ್ರೆ ಅವು ಅದ್ರದೊಂದು ಪ್ಲಾಟ್ಫಾರ್ಮ್ ಏನೋ ಬೇರೆ ಇರ್ತೈತಿ, ಅಲ್ಲಿ ಕಾಲ್ಪನಿಕತೆ ಇರ್ತೈತಿ. ಇದು ಕಾಲ್ಪನಿಕ ಕತೆ ಆದ್ರೂ ನಮಗೆ ಕಾಲ್ಪನಿಕತೆ ಕಾಲ್ಪನಿಕ ಕಾದಂಬರಿ ಅಂತ ಅನ್ಸೋದೇ ಇಲ್ಲ. ಈಗ ಎಷ್ಟು ಜನ ನಾವು ದನ ಕಾದಿಲ್ಲ, ನಾಗಳ ಹೇಳಿನ ದನ ಕಾಯಿ ಒಳಗೆ ಸುಖ ಅಂತ ಹೇಳ್ತಾನೆ. ಎಷ್ಟು ಜನಗ ನಮ್ಮ ಹುಡುಗರಿಗೆ ಮೊನ್ನೆ ನನ್ನ ಮಗಳನ್ನ ಕೇಳಿದ್ರು, ಎಮ್ ಹೆಂಗ ಪಿ ಯು ಸಿ ಸೈನ್ಸ್ ಹಾಕಿ ಎಮ್ ಎಂತ ಇರ್ತಾವ ಅಂತ ಕೇಳಿದ್ರೆ ಏನು ಹೇಳ್ಬೇಕು ನಾನು? ಅದೇನು ಆ ಕಡೆ ಹಳ್ಳ್ಯಾಗ ಹಳ್ಳಿನೂ ಅಲ್ಲ, ಪ್ಯಾಟೆ ಪ್ಯಾಟಿನೂ ಅಲ್ಲ, ಬೀಳಿಗೆ ಎಮ್ಮೆ ಅಂತ ಇರ್ತಾವ ಅಂತ ಕೇಳಿದ್ರೆ ನಾನು ಯಾವ ಗಾಡಿಗೆ ಹೋಗಿ ಎಲ್ಲಿ ಹಾಯ್ಬೇಕು ಅನ್ನುವಂತ. ಹಿಂಗಾಗಿ ಹಾಲು ಎಲ್ಲಿಂದ ಬರ್ತಾವ ಅಂದ್ರೆ ಡೈರಿಯಿಂದ ಬರ್ತಾವ ಅನ್ನೋ ಕಾಲದೊಳಗೆ ನಾವು ಇದೀವಿ. ಅಂತ ಒಂದು ಪ್ರಾದೇಶಿಕ ಭಿನ್ನತೆಯನ್ನ ಪ್ರಾದೇಶಿಕತೆಯನ್ನ ಮರೆತು ಕಾರ್ಪೊರೇಟ್ ವ್ಯವಸ್ಥೆ, ಆಧುನಿಕ ವ್ಯವಸ್ಥೆಯಲ್ಲಿ ಬದುಕುವಂತ ನಾವು, ಕಾರ್ಪೊರೇಟ್ ವ್ಯವಸ್ಥೆಯ ಭಾಷೆಗೆ ಒಗ್ಗಿಕೊಂಡಂತ ನಾವು ಅನಿವಾರ್ಯವಾಗಿ ಶಿಷ್ಟ ಭಾಷೆಯನ್ನ, ಬೆಂಗಳೂರು ಭಾಷೆಯನ್ನ, ಇಂಗ್ಲಿಷ್ ಪದಗಳನ್ನ ಎಳ್ಕೊಂಡ್ಬಂದು ನಮ್ಮ ಭಾಷೆಯನ್ನ ಹದಬೀದಿಯಿಂದ ಬಳಸುತ್ತಿರುವ ನಮಗೆ ಇದು ಈ ಭಾಷೆಯ ಉಪಕ್ರಮ ಏನೈತಲ್ಲ ಸ್ವಲ್ಪ ಅಪರಿಚಿತ ಅಥವಾ ಪರಪದ ಪ್ರಿಯ ಪದ ಅಂತೇಳಿ ಅಂತ ಇರ್ತಿದ್ದುವಾಗ ಅಪರಿಚಿತ ಪದವಾಗಿ ಕಾಡ್ಬೋದು. ಬಟ್ ಅವನು ಬಿಟ್ಟು ಅನಿವಾರ್ಯವಾಗಿ ಬಳಸಕ್ಕಾಗೋದಿಲ್ಲ. ಈ ಕಾರಿ ಕಾರಿಗೆ ಆ ಕಾರಿ ಹಣ್ಣಿಗೆ ಕಾರಿ ಹಣ್ಣನ್ನ ಅನ್ಬೇಕು, ಬಾರಿ ಹಣ್ಣಿಗೆ ಬಾರಿ ಹಣ್ಣನ್ನ ಅನ್ಬೇಕು. ಈ ಆ ಬಾರಿಯನ್ನ ಹದ ಮಾಡುವ ರೀತಿ ಅದ್ರಾಗ ಯಾಕೋ ಇದ್ರಾಗ ಬಂದೈತೆ, ಅದು ಆಡುಕಾಯಿ ದಿನಚರಿ ಒಳಗೆ ಬಂದೈತಿ. ಈ ಬಾರಿಯನ್ನ ನಾವು ದನ ಕಾಯಿ ಹೋಗೋ ಮುಂದ ಆ ನಮ್ಮ ವಾರಿಗೆ ಗೆಳತಿಯರು ಬರ್ತಿದ್ರು. ನಾವು ಅವ್ರ ಸಂಬಂಧ ಎಮ್ಮಿ ಕಾಯಕ್ ಹೋಗಿದ್ವು, ಅವ್ರು ನಮ್ಮ ಸಂಬಂಧ ಎಮ್ಮಿ ಕಾಯಕ್ ಬರ್ತಿದ್ರು ಗೊತ್ತಿಲ್ಲ. ಒಟ್ಟು ಹೊಕ್ಕಿದ್ದೆವು. ಅಡಾಲ್ಸೆಂಟೇಜ್ ನಾ ಟೆಂತ್ ಬರೋ ಮಟ್ಟ ಆ ಕಡೆ ಅದು ಇಲ್ಲ ಈ ಕಡೆ ಇಲ್ಲ, ಕಿಶೋರ ಅವಸ್ಥೆ, ಆ ದಂಡಿನೂ ಇಲ್ಲ ಈ ದಂಡಿನೂ ಇಲ್ಲ. ಅಂತ ಗದ್ದಲದೊಳಗ ನಾವು ಅವ್ರಿಗೆ ಹಣ್ಣು ಬಡ್ದು ಕೊಡುವ ಸಾಹಸ ನೋಡ್ಬೇಕು. ಅದನ್ನ ಅವ್ರಿಗೆ ತಪ್ಪಲ ತಗೊಳ್ದು, ಆ ದ್ವಾರ ಹಣ್ಣು ಹರಿದು ಬಡಿಯೋದು, ಒಂದು ಹದಿನೈದು ಇಪ್ಪತ್ತು ನಿಮಿಷ ಅದನ್ನ ಕಲ್ಲು ಪಡುವಿನಾಗ ಇಡುವುದು, ಆಮೇಲೆ ಅವ್ರಿಗೆ ತಿನ್ನಾಕ ಕೊಡೋದು, ಅವ್ರ ಕಣ್ಣನ್ನು ಹೊಳಪು ನೋಡೋದು, ಏ ನಾವು ಏನು ಬಾರ್ಯಪ್ಪ ಅಂತೇಳಿ ಅನ್ನೋದು ಸಾಹಸ ದೊಡ್ಡ ಇಂದ್ರ ಪದವಿ ಪ್ರದಾರ್ಗತೆ. ಆಮೇಲೆ ಆ ಮುಳ್ಳಿರೋ ಡಬ್ಗಳಿಯನ್ನ ಅವೆಲ್ಲ ಅನುಭವಗಳು ಇಲ್ಲಿ ದಟ್ಟಾಗಿ ಬಂದವು. ಅವು ಮುಳ್ಳು ಹಿಡಿದು ಮಾಡ್ದ. ಆಮೇಲೆ ನಮ್ದು ಹಿಂದುಳಿದ ವರ್ಗದ ಹಳ್ಳಿಗಳಾಗಿರೋದ್ರಿಂದ ಏಡಿ ತಿನ್ನೋದು ಎಲ್ಲರಿಗೂ ನಮ್ಗೆ ಒಂದು ಸುಲಭ ಖಾದ್ಯ ಆಗಿಬಿಟ್ಟಿತ್ತು ಅದು. ಆ ಏಡಿ ಹಿಡಿದು ಹೊಳಿ ಹಿಡಿದಾಗ ಏಡಿ ಹಿಡ್ಕೊಂಡು ಬರುವಂಥದ್ದು, ಅವೆಲ್ಲ ಏಡಿ ಹಿಡಿಯೋದು, ಆ ಲಂಬಾಣಿ ಹುಡುಗರು ಏಡಿ ಸುಡುವುದು, ಮಲ್ಲದ ಬ್ಯಾಟೆ ಆಡೋದು, ಇವನ್ನೆಲ್ಲ ಕಾರ್ಪೊರೇಟ್ ಸಿಸ್ಟಮ್ ಓದುವ ಕತೆ ಅಂತ ಇದು ಅನಿಸೋದಿಲ್ಲ.
ಈ ಈ ಆಪಾದನೆ ಈ ಗೊರವರವ್ರಿಗೆ ಯಾವ್ದೋ ವಿಮರ್ಶಕರ ತಲೆ ಕಟ್ಟೋರು ವಿಮರ್ಶಕರ ಆಕರಂತ ನನ್ನ ವಿಮರ್ಶಕರ ಮೇಲೆ ನಂದೊಂದು ಗಂಭೀರವಾದ ಆಪಾದನೆ ಐತಿ. ಯಾರಿಗೆ ಹೆಚ್ಚು ತಲೆ ಕೆಟ್ಟಿರ್ತೈತಿ ಓದಿ ಓದಿ ಅವರು ವಿಪರೀತ ವಿಮರ್ಶಕರಕ್ಕ. ಯಾವ್ದು ಹಿಂಗಿರ್ಬೇಕಾಗಿತ್ತು, ಆ ಬರದಾನ ಕೈ ಕಡಿಯುವಂಗ ಮಾತಾಡ್ತಾರ, ಬರದಾವ ಬುದ್ಧಿನೇ ಇಲ್ಲ ಅನ್ನುವಂಗ ಮಾತಾಡ್ತಾರ. ಹಿಂಗಾಗಿ ವಿಮರ್ಶಕರ ಮೇಲೆ ನಂದು ಯಾವತ್ತೂ ಒಂದು ಒಂದ್ ರೀತಿ ಕೈಗೆ ಸಿಕ್ಕರೆ ಬಡಿಯುವಂಗ ಸಿಟ್ಟು ಬಂದಿರ್ತೈತಿ. ಅಂತ ವಿಮರ್ಶಕರಿಗೆ ಈ ಕೃತಿಯನ್ನ ಮುಟ್ಟಾಕೂ ಅವಕಾಶ ಇರಂಗಿಲ್ಲ. ದೇವನೂರು ಮಹಾದೇವರ ಕುಸುಮ ಬಾಲೆ ನಾಡಿನಾದ್ಯಂತ ಹೆಸರು ಮಾಡಿದಂತ ಕಾದಂಬರಿ ಅದು. ಅಲ್ಲಿ ಆ ಮಂಡ್ಯ ಮೈಸೂರು ಸುತ್ತಮುತ್ತಿನ ಅತ್ಯಂತ ಹಳ್ಳಿಗಾಡಿನ ಭಾಷೆ ಐತೆ. ನಾನ ಟೆಂತ್ಕ್ಕಿದ್ದಾಗ ಓದಿದ್ನಿ ಅದನ್ನ. ಓದಿದಾಗ ಇದೇನು ಕಾದಂಬರಿ ಮರ ಅದ ಅಂತೇಳಿ ನನಗೆ ಸುಲಭ ಗ್ರಾಹ್ಯವಾಗುವ ಭಾಷೆಯ ಕಾದಂಬರಿಗಳು ನನಗೆ ಸರಿಯಾಗಿ ಅರ್ಥವಾಗೋದು ನನಗೆ ನನಗೆ ಅದು ಅನಿಸ್ತಿತ್ತವಾಗ. ಆ ಭಾಷೆಯನ್ನು ಓದಿದಾಗ ಇದೇನು ಕಾದಂಬರಿ ಅಂತ ಹೇಳಿ ಮುಂದೆ ಅವರು ಯಾರೋ ಭೂಸಾ ಸಾಹಿತ್ಯ ಅಂತ ಬರೋದಲ್ಲ ಬಸವಲಿಂಗಪ್ಪನವ್ರೇನ ಯಾರು, ಹಾ ಅವ್ರೇನಂದ್ರು ಒಂದ್ ಸೆರ ಹೊಡಿಸಿದ್ರು ಅವರು. ಅವರು ಅವಾಗ ಅವಾಗ ವಿಮರ್ಶಕರಂತೇಳಿ ಬಿಂಬಿಸ್ಕೊತಿದ್ರು, ಸ್ವಯಂ ಘೋಷಿತ ವಿಮರ್ಶಕರು ಅವರು. ಅವರು ಏ ಇದು ಭೂಸಾ ಸಾಹಿತ್ಯ, ಇದನ್ನ ಕನ್ನಡಕ್ಕೆ ಇನ್ನೊಮ್ಮೆ ಅನುವಾದಿಸಬೇಕು ಅಂತೇಳಿ ಈ ಮಾತು ಕೇಳಿ ದೇವನೂರು ಮಹಾದೇವರು ಈಗ ಆತ್ಮಹತ್ಯೆ ಮಾಡ್ಕೋಬೇಕು. ಅದನ್ನ ಇನ್ನೊಮ್ಮೆ ಕನ್ನಡಕ್ಕೆ ಅನುವಾದ, ಅಷ್ಟರ ಮಟ್ಟಿಗೆ ಭಾಷೆಯ ಕ್ಲಿಷ್ಟತೆಯನ್ನ ಜಟಿಲತೆಯನ್ನ ಅಲ್ರಿ. ಹನ ಹಳಗನ್ನಡವನ್ನು ಓದಿ ಬೆಳೆದವ್ರು ನಾವು. ಹಳಗನ್ನಡವನ್ನು ಎಲ್ಲರಿಗೆ ಅಷ್ಟು ಸರಳಾಗಿ ಅಭ್ಯಾಸ ಮಾಡಿ ಇದು ಮಾಡ್ಕೊಳಕ್ ಬರುದಿಲ್ಲ. ಹಳಗನ್ನಡ ಅಂತ ಹಳಗನ್ನಡನ ಸಂಸ್ಕೃತ ಅಂತ ಸಂಸ್ಕೃತನ ಜೀರ್ಣಿಸ್ಕೊಂಡವರು ನಮಗೆ ನಮ್ಮ ಪ್ರಾದೇಶಿಕ ಭಾಷೆಯ ಭಿನ್ನತೆಗಳನ್ನ ಅರಿಗಿಸ್ಕೊಳ್ಳೋದು ಅಷ್ಟೇನು ಕಷ್ಟ ಆಗುದಿಲ್ಲ. ಹೀಗಾಗಿ ಈ ಕೃತಿ ಉದ್ದಕ್ಕೂ ಅತ್ಯಂತ ಕಸು ಇದ್ದದ್ದಂತಂದ್ರ ಅಲ್ಲಿಯ ಬಡತನದ ಅನುಭವಗಳು ಮತ್ತು ಅಲ್ಲಿಯ ಬಳಸುವ ಪ್ರಾದೇಶಿಕ ಪಾರಿಭಾಷಿಕ ಪದಗಳು. ಈ ಕಳ್ಳಿ ಸಾಲ ಅಂದ್ರೆ ಯಾರಿಗೆ ಗೊತ್ತೈತಿ? ಭಾಳ ಮಂದಿ ಗೊತ್ತ. ಕಳ್ಳಿನ ಇಲ್ಲದ ಮೇಲೆ ಕಳ್ಳಿ ಸಾಲ. ಇನ್ನೊಂದು ಇದನ್ನ ಬರ್ದ ಮರ್ತಾರ ಅವರು ಟಿ ಎಸ್ ಗುರು ಅವರು. ಆ ಕಳ್ಳಿ ಸಾಲ ಮೇಲೆ ಅಂತರ್ಗಂಗೆ ಅಂತ ಹಾಕಿತ್ತು ಹಳದಿ. ಅದು ನನ್ ಕಣ್ ತಪ್ಪೈತಿ ಏನು ಮಾಡೈತೆ ಗೊತ್ತಿಲ್ಲ. ಬಹಳ ಸುಂದರವಾದ ಹಳದಿ ಪತ್ಲ ಹುಟ್ಟಾರ್ಗತೆ ಹಸಿರು ಹಸಿರು ಪತ್ಲ ಮಾಡಿ ಒಂದು ಹಳದಿ ಓಡಣಿ ಹಾಕೊಂಡರ್ಗತೆ ಅನಿಸ್ತಿತ್ತು ಅದು ಆ ಕಳ್ಳಿ ನೋಡಿದ್ರ. ಆಮೇಲೆ ಹಬ್ಬ ಅದು ಯಾವಾಗ ಬಿದ್ದಿರ್ತೈತೆ ಅದು ಗಾಡಿ ಮೇಲೆ ಹೋದಾಗ ಅದು ಬಿದ್ದಿರ್ತೈತಿ, ಅದನ್ನ ತಗೊಂಡ್ ತಿನ್ನುವಂತ ಸುಖ. ಅವೆಲ್ಲ ಸುಖಗಳು ನಮ್ಗ ಹೆಂಗ ಕಾಣ್ತಾವ ಅಂತಂದ್ರ ಏನಪ್ಪ ನಾನು ಎಮ್ಮೆ ಕಾಯಕತ್ತಿದ್ದ ಅದು ಸುಖ ಅನುಭವಿಸಿನಲ್ಲ ನಾನು ಅನ್ನುವ ಅಷ್ಟರ ಮಟ್ಟಿಗೆ. ಆಮೇಲೆ ಇಲ್ಲಿ ಬ ಇನ್ನೊಂದು ಈ ಕಾದಂಬರಿಯ ಹೊಸ ಒಂದು ಪ್ರಯೋಗ ಅಂತಂದ್ರ ನಾವು ಓದಿದ ಎಲ್ಲಾ ಕಾದಂಬರಿ ಒಳಗ ಯಾವತ್ತೂ ಕಥಾನಾಯಕ ಬಡವನ ಇರ್ತಾನೆ, ಬಹಳಷ್ಟು ಏಯ್ಟಿ ಪರ್ಸೆಂಟ್ ಬಡವನ ಇರ್ತಾನ. ಆಮೇಲೆ ನಿಮ್ನ ವರ್ಗಕ್ಕೆ ಸೇರಿದವ ಇರ್ತಾನ. ಆಮೇಲೆ ಜಮೀನುದಾರಿ ವ್ಯವಸ್ಥೆಯಿಂದ ಬಳಲಿ ಬೆಂಡಾಗಿ ಹೋರಾಟ ಮಾಡಿ ಅವನ್ನೆಲ್ಲ ಗೆದ್ದು ದೊಡ್ಡ ಮನುಷ್ಯ ಆಗಿ ದೊಡ್ಡ ಸಾಹುಕಾರ ಆಗಿ ಹಂಗೆಲ್ಲ ಅಂದ್ರ ಎಂತಾರ ಅದಕ್ಕೆ ಸುಖದಿಂದ ಎಂಡಾಗುವಂತ ಕಾದಂಬರಿಗಳು ಭಾಳ ಇರ್ತಾವ. ಬಟ್ ಇಲ್ಲಿ ಈ ದ್ಯಾಮಗ ಬ್ಯಾರೆ ಜಗತ್ ಗೊತ್ತಿಲ್ಲ ಅವಾಗ. ಹುಟ್ಟೋಜಿರೋದ ತನ್ನ ಹಳ್ಳಿ ಒಳಗ.
ತಾಯಿ ಸತ್ತಳು ಮತ್ತು ಬೆಳೆದ ದೊಡ್ಡವಾಗ್ಯಾನ, ಏನ್ ಹೆಣ್ಮಕ್ಳ ಗತೆ ಶೇಂಗಾ ಸೋಸಾಕ ಇದನ್ನ ಬ- ಬುಡ್ಡಿ ಬಿಡ್ಸಾಕ ಹೋಗಕ್ಕಾಗೋದಿಲ್ಲ. ಆ, ಆಮೇಲೆ ಆ ಕಡೆ ಹೆಣ್ಮಕ್ಳ ಕಡೆನೂ ಹೋಗಕ್ಕಾಗೋದಿಲ್ಲ, ದೊಡ್ಡ ಹುಡುಗರ ಗತೆ ಗೌಂಡಿ ಕೆಲಸನೂ ಮಾಡೋಕ್ಕಾಗೋದಿಲ್ಲ. ಅವಾಗ ಎತ್ತುದು ಎತ್ತುದು ನನಗೆ ಆಗೋದಿಲ್ಲ ಅಂತ ಅವ ಇದು ಮಾಡ್ತಾನ. ಮೊದ್ಲೇ ಇದ್ದ ಆ ರುದ್ರೋ ಮುದುಕಿ ಒಂದು ಸಜೆಷನ್ ಕೊಡ್ತಾಳ ಅವಾಗ ಒಬ್ಬ ಅಂತ ಅಂತ ತಾಯಿ ಅಂತ ಮುದುಕಿಯರು ಇರ್ತಾರೆ ಅಲ್ಲಿ ಹಳ್ಳಿ ಒಳಗೆ. ಅವ್ರಿಗೆ ಎಲ್ಲ ಬ್ರಹ್ಮ ಬ್ರಹ್ಮ ಅನುಭವದ ಬ್ರಹ್ಮ ಜ್ಞಾನ ಆಗಿಬಿಟ್ಟಿರ್ತೈತಿ ಅವ್ರಿಗೆ. ಯಾಕೆ ಈ ದನ ಕಾಯಿ ನೀನು ಊರಾಗ ಒಂದು ಒಂದಿಷ್ಟು ದನ ಕಾಯಿ ನಿನ್ಗೆ ಅದರಿಂದ ಹುಟ್ಟೋಜಕತ್ತಿ, ಮತ್ತು ದನದ ಮ- ದನ ಕಾಯಿ ಹಚ್ಚು ಮನೆಯವರು ನಿನಗೆ ಬುತ್ತಿನೂ ಕೊಡ್ತಾರ ಅವತ್ತಿಂದು, ಅವತ್ತು ಊಟನೂ ಕೊಡ್ತಾರ ಅಂತ. ಅವಾಗ ಇಂಥ ಸುಲಭವಾದ ರಾಜಮಾರ್ಗ ನನಗೆ ಸಿಕ್ತಲ್ಲ ಅಂತ ಅದು ಬೆಳತನ ಖುಷಿಯಿಂದ ಮನ್ಕೋತೈತೆ. ದನ ಕಾಯುವುದು ಅವನ ಖುಷಿ ಅದು. ಅವನು ಬಡತನದ ಒಂದು ಸ್ತರಕ್ಕೆ, ಅವನ ಬದುಕಿನ ಒಂದು ಆ, ಒಂದು ನಿಲುವಿಗೆ ಅದು ಅವಾಗ ಅವಾಗ ದೊಡ್ಡ ಸ ಅವ್ನು ಬರಿತಾನ ಬರಿತಾರ ಅವ್ರ ಮುಂದೆ. ಆ ಹುಡುಗ ಅನ್ಕೋತಾನ ಅವ ಹೆಂಗ್ ಹೊಕ್ಕಿದ್ನಂತ, ಆ ಎಲ್ಲಾ ದನಗಳಿಗೆ ಇವನ ಮಾಲೀಕ, ಅವ್ರ ಮೇಲೆ ಇವನ ಅಧಿಕಾರ ಹೆಂಗ್ ಚಲಾಯಿಸಿರ್ತಾನಂದ್ರ ಅವು ಏನ್ರ ಆ ಯಾವ್ದಾರ ಇದಕ್ಕೆ ಹೊಲಕ್ಕೆ ಬಾಯಿ ಹಾಕಿದ್ರಂದ್ರ ಅಥವಾ ಇನ್ನೊಂದ್ ಎಲ್ಲಾರ ಹಾದಾಡಕತ್ತಿದಂದ್ರ ಇವ ಅದನ್ನ ಬಡದ್ರ ಬಡಸ್ಕೊತಲ್ಲ, ಅವ ಹಕ್ಕು ಸಾಧಿಸ್ತಲ್ಲ, ಆ ಹಕ್ಕು ಸಾರ್ವ ಆ ಸಾರ್ವಭೌಮತೆಯನ್ನ ಇವ ಅದನ್ನ ಅನುಭವಿಸುವಂತ ಪರಿ ಐತಲ್ಲ, ಬಹಳ ಖುಷಿ ಅನಿಸುವಂಗ ಅದನ್ನ ಬರ್ದಾರ ಅವ್ರು. ಎಲ್ಲಿ ಅದನ್ನ ಅತಿರಂಜಿತ ಭಾಷೆ ಆಗಿ ಬಳಸಿಲ್ಲ ಅನ್ನೋದ ಈ ಕಾದಂಬರಿಯ ಭಾಷೆಯ ಗೆಲುವು. ಅತಿರಂಜಿತ ಭಾಷೆ ಇಲ್ಲ, ವಲ್ಗಾರಿಟಿ ಇಲ್ಲ. ಆಮೇಲೆ ಸುಮ್ ಸುಮ್ಮನೆ ವಿನೂತನ ಪ್ರಯೋಗಗಳನ್ನು ಮಾಡಿ ಅವನು ದ್ಯಾಮನ್ ಒಂದಿಟ್ಟು ದಿವಸ ಮಂಗಳೂರಿಗೆ ದುಡಿಯಾಕ ಕಳಿಸಿ ಅಥವಾ ಲಕ್ಷ್ಮೀ ದುಡಿಯಾಕ ಕಳಿಸಿ, ಆ, ಅಲ್ಲಿ ಹೊಸ ಅಂಗಿ ಹಾಕೊಂಬಂದು ಮೊಹರಂಕೊಂಬಂದು ಅಲೆ ಆಡಿ ಊರ್ಕಿನ ಮೊದಲೆಲ್ಲ ಅಂಥವೆಲ್ಲ ಏನೂ ಮಾಡಿಲ್ಲ ಅವರು. ಏನ ಅಂಥವು ನಾವು ನಾವು ನೋಡಿದ ಅನುಭವಗಳು ಅದಾವು. ಏ ಊರಾಗ ಏನಿರೋದು ಮರ ಮಂಗಳೂರು ದುಡಿಯಾಕ ಹೋಗೋದು, ಅಲ್ಲಿ ಗೌಂಡಿ ಕೆಲಸನೂ ಮಾಡ್ತಿರ್ತಾರ. ಏ ನಾವು ಅಲ್ಲಿ ಮ್ಯಾನೇಜರ್ಕಿ ಮಾಡ್ತೀವಿ, ಮೇಸ್ತ್ರಿಕಿ ಅಂತಿರ್ತಾವ. ನಾವು ನೋಡುವಂತ ಇವತ್ತಿಗೂ ನೋಡುವಂತ ಈ ಪಾತ್ರನ ಹೆಂಗ್ ದುಡ್ಸ್ಕೊಂಡಾರ ಅಂದ್ರ ಒಂದು ಹಳ್ಳಿ, ಯಾಕಂದ್ರೆ ಬಾ ಇಂಡೈರೆಕ್ಟ್ ಆಗಿ ಕತೆಗಳನ್ನ ಹೆಂಗ ಹೆಂಗ ನಮಗ ಆ, ಒಂದು ಇನ್ನೊಂದು ಕಾಣಿಕೆಯನ್ನು ಕಾಣಿಸ್ತಾವಂದ್ರ, ಭಾರತ ಹಳ್ಳಿಗಳ ದೇಶ. ಯಾವಾಗ ಹಳ್ಳಿ ಒಳಗಿನ ಬದುಕು ಸೋಲಾಕ್ ಶುರು ಮಾಡ್ತೈತಿ, ಆ ಮನುಷ್ಯ ಪಟ್ಟಣದ ಕಡೆ ಮುಖ ಮಾಡ್ತಾನೆ, ವಲಸೆ ಹೋಗಾಕ್ ಶುರು ಮಾಡ್ತಾನೆ, ಮೈಗ್ರೇಷನ್ ಚಾಲು ಆಕತಿ. ಆ, ಕೆಟ್ಟ ಪಟ್ಟಣ ಸೇರು ಅನ್ನುವಂಥ ಗಾದೆ ಮಾತು ಹುಟ್ಟುದ್ದ ಹಿಂಗಾದ. ಹಳ್ಳಿ ಒಳಗೆ ಒಟ್ಟ ನನಗೆ ಸುಖ ಸಿಗುದಿಲ್ಲ, ನನಗೆ ನೆಮ್ಮದಿ ಇಲ್ಲ, ನನಗೆ ಕೆಲಸ ಸಿಗುದಿಲ್ಲ, ನನಗೆ ಸುಖ ಇಲ್ಲ ಅಂತ ಅಂದವ್ರೆಲ್ಲರೂ ಪೇಟೆ ಕಡೆ ಸಾಲ ಮಾಡ್ಕೊಂಡು ಪೇಟೆ ಕಡೆ ಬಚಾರಿಗೆ ಹೋಗ್ತಾರ. ಬಟ್ ಇಲ್ಲಿ ಡ್ಯಾಮ್ ಪೇಟ್ ಹಂಗೆ ಮಾಡೋದಿಲ್ಲ. ಹುಟ್ಟಿದ ಹಳ್ಳಿ ಒಳಗನ ನನಗೆ ಸುಖ ಐತಿ, ಇಲ್ಲೇ ನನ್ನ ಅನ್ನದ ಗಂಜಿ ಐತಿ, ಇಲ್ಲೇ ನನಗೆ ಹುಟ್ಟೋಜೈತಿ, ನನಗೆ ಮಾಡುವಂಥ ಕೆಲಸ ಯಾವ್ದೈತಿ ಅಂತ ದನ ಕಾಯ್ದಾರ. ಮುಂದೆ ಲಗ್ನ ಆಕತ್ತಲ್ಲ, ಅದು ಊರ್ ಬದಿಗೆ ಬರುದು, ಅದು ಸ್ವಲ್ಪ ಆ, ಅವನ್ನೆಲ್ಲ ಅನುಭವಿಸ್ಬೇಕು, ಓದಿ ಅನುಭವಿಸುವಂಥವು, ಇಲ್ಲಿ ಹೇಳಿ ಅನುಭವಿಸುವಂಥವು ಕೆಲವೊಂದು ಇರಂಗಿಲ್ಲ ಅವು. ಅವು ಆ, ಓದಿ ಅನುಭವಿಸುವಂಥ ಕೆಲವು ಸುಖಗಳಿರ್ತಾವೆ.
ಅವನ್ನ ಓದಿ ಅನುಭವಿಸ್ಬೇಕು. ಮುಂದಕ್ಕೆ ಲಕ್ಷ್ಮಿ ಅಡಾಲ್ಸೆಂಟ್ ಏಜ್ನಾಗ ಅವು ಅವ ಹುಡುಗಿ ಆಕಿನ ಇದು ಇದಕ್ಕೆ ದಿಕ್ಕಿರೋದಿಲ್ಲ, ಅದಕ್ಕೆ ಎದಿರೋದಿಲ್ಲ ಅನ್ನೋ ಒಂದು ಕುಟುಂಬ ಇರ್ತೈತೆ ಅದು. ಇವನು ಬಡತನ, ಅದು ಒಂದು ಬಡತನ ಕುಟುಂಬ. ಅದು ಆಕಳ ಬೆದಿ ಕಟ್ಸೋ ಸಂಬಂಧ ಹೋದಾಗ ಭೇಟಿ ಆಕತಿ, ಆಕಿ ರೊಟ್ಟಿ ಮುಟ್ಗಿ ತಂದು ಕೊಡ್ತಾಳ. ಮುಂದೆ ಲಗ್ನ ಆಗೋದು ಹಿಂಗೂ ಅನಿವಾರ್ಯತೆ ಬರ್ತೈತಿ, ಹಂಗೂ ಸಿಕ್ಕನ್ ಬಿಡು ಅಂಟಿ ಹೋಗ್ತಾನೆ, ಮ ಯಾರು ತಾಯಿನೂ ಇಲ್ಲ ತಂದಿನೂ ಇಲ್ಲ, ಮಗಳಿಗೆ ಕಾಡ್ಸೋರು ಇರುದಿಲ್ಲ, ಅತ್ತಿಲ್ಲ ಏನೂ ಇಲ್ಲ, ಅದಕ್ಕಿಂತ ದೊಡ್ಡ ಸೌಭಾಗ್ಯ ಅಪ್ಪ ಹೋಗಿ ಯಾವುದೂ ಇರುದಿಲ್ಲ ಅಂತ ಪರಿಭಾವಿಸಿದಂಥ ಕುಟುಂಬ ವ್ಯವಸ್ಥೆ ಇರ್ತೈತಿ ನಮ್ದು. ಇಂಥದ್ರೊಳಗೆ ಆಕಿ ಮತ್ತೆ ಆಕಿ ರೊಟ್ಟಿ ಮುಟ್ಗಿ ತೊಗೊಂಬರ್ತಾಳ. ಆ ರೊಟ್ಟಿ ಮುಟ್ಗಿ ತೊಗೊಂಬಂದ ಕೂಡಲೇ ಅವ್ರು ಬರೀತಾರೆ ಹೆಂಗಂತಂದ್ರೆ ಅವು ಮನಸ್ಸು ಆರ್ದ್ರಗೊಳ್ಬೇಕು, ಅವ್ರು ಅವ್ರು ನೋಡ್ದಂಗೆ ಆಕತ್ತೆ. ಆಕಿ ರೊಟ್ಟಿ ಮುಟ್ಗಿ ತೊಗೊಂಬಂದ ಕೂಡಲೇನ ಹಾಗೂ ಹುಡುಗಿ ಒಳಗೆ ಅವನು ಕಾಣುವಂತ ದ್ಯಾಮನ ಗಂಡಸ್ತನ ಮತ್ತು ದ್ಯಾಮನ ಮನಸ್ಸು ಮನೋ ಒಂದು ವೈಶಾಲ್ಯ ಐತಲ್ಲ, ಅದಕ್ಕಿಂತಲೇ ಹೆಚ್ಚಿಂದ ಯಾರ ಕಲಿತ ಕಲಿತ ಅಂತ ಎಂತೆಂಥ ದೊಡ್ಡವ್ರಿಗೆ ಬರುವುದಿಲ್ಲ ಅದು. ಭಾಳ ಮಂದಿಗೆ ಹೇಳ್ತಿರ್ತಾರ, ಹೆಂಡತಿ ಬಂದ ಮೇಲೆ ಸುಧಾರಿಸ್ತಾರ, ಭಾಳ ಓಡಾಳಗ ಗುದ್ದಿ ಕಟ್ಟ ಅಂತಿರ್ತಾರಲ್ಲ, ಹಂಗ ಇವಾಗ ಇವಾಗ ಅವಳ ಆ ಹುಡುಗಿ ತಾಯಿಗತೆ ಕಾಣ್ತಾಳಲ್ಲ, ಆ ಕಾದಂಬರಿಯ ಒಂದು ಆರ್ದ್ರತೆ ಅಲ್ಲಿ ಇಷ್ಟು ದಟ್ಟಿಸ್ಕೊಳ್ತೈತಿ. ಅವಾಗ ಅವರು ಸತ್ತದ್ ನೆನಪಾಕೈತಿ. ಮುಂದೆ ಏಡಿ ಸುಡು ಮುಂದ ಅವ್ರವ್ವ ಬೆಂಕಿಯಾಗ ಆ ಹೆಣ ಸುಡುದು ನೆನಪಾಗಿ ಅವ್ರವ್ವ ಅದಾಳನ್ನ ಸುಡ್ತಾಳ ಅಂತ ಭಾಳ ಕೈ ಹಾಕ್ತಾನೆ, ಏನು ಮಬ್ಬದಿಲ್ಲ ಅಂದ ಕೈ ತಕ್ಕೋ ಅಂತ ಅವ್ರು ಹೇಳಿದಾಗ ಇವಾಗ ಗೊತ್ತಾಗತ್ತೆ. ಇಂಥವು ಕೆಲವು ಪ್ರಸಂಗಗಳನ್ನ, ಆರ್ದ್ರವಾಗುವ ಪ್ರಸಂಗಗಳ ಓದುಗನ ಮನ ತಟ್ಟುವಲ್ಲಿ ಯಶಸ್ವಿಯಾಗ್ಯಾವು. ಜೊತೆಗೆ ಆಮೇಲೆ ಆ ಬದುಕು ಹೆಂಗೆ ಪಲ್ಲಟಗೊಳ್ಕೊತ ಹೋಗತ್ತೆ ಅಂತಂದ್ರೆ ಬದುಕಿನ ಅನಿವಾರ್ಯತೆಯ ಅನು ಅನು ಅನುಸರ ಅನುಸಾರವಾಗಿ ಇನ್ನು ಮಂದಿ ದನ ಕಾಯೋಗ ಲಗ್ನ ಆದ ಮಂದಿ ಮಂದಿ ದನ ಕಾಯಕ್ ಹೋದ್ರೆ ಮತ್ತೆ ಅವಾಗ ಅಪಮಾನ ಕಾಡಕ್ ಶುರು ಆಕತಿ. ಆ ಸಂದರ್ಭದೊಳಗೆ ಏನ್ ಮಾಡ್ತಾನೆ, ಮತ್ತೊಂದು ಸ್ವತಂತ್ರ ಉದ್ಯೋಗ ಮಾಡೋದು, ಜಾಲಿ ಕಡಿದು ಇಡ್ಲಿ ಮಾರಾಟ ಮಾಡೋದು, ಸ್ವತಂತ್ರ ಉದ್ಯೋಗ ಅಲ್ಲ ಅದು. ಅಲ್ಲಿಂದ ಆ ಬದುಕು ಅಲ್ಲಿ ಪಲ್ಲಟಗೊಳ್ಳೋದು, ಆ ಹೆಣ್ಮಗಳ ಜೋಡಿ ಸುಖ ಸಂಸಾರದಾಗಿರೋದು. ಅವ ಮಾತು ಕೊಡ್ತಾನ, ಒಬ್ಬ ದನ ಕಾಯಿ ಹುಡುಗ ಅನ್ನ ಅನ್ಬೇಕು ಅವಂಗ, ಏನು ಅನಕ್ಷರಸ್ಥ ದನ ಕಾಯಿ ಹುಡುಗ, ಏನು ತಿಳುವಳಿಕೆ ಇರ್ಲಾರ್ದವ, ಊರ್ ದನ ಕಾಯವ, ಊರ್ ಬುತ್ತಿ ಉಣ್ಣವ, ಊರ್ ಮನಿ ಊಟ ಮಾಡವ. ಅವ ಅವ್ರ ತಾಯಿ ತಂದಿಗೆ ನನಗೆ ಮಗಳು ಕೊಟ್ಟು ನೋಡ್ರಿ, ಕಣ್ಣಾನ ಗೊಂಬೆ ಹೆಂಗೆ ನೋಡ್ಕೋತೀನಿ, ನಮ್ಮ ತಾಯಿನ ಹೆಂಗೆ ನೋಡ್ಕೋತೀನಿ ಹಂಗೆ ನೋಡ್ಕೋತೀನಿ ಅಂತ. ಅಂತ ಕೆಲವು ಮಾತುಗಳು ಈ ಕಾದಂಬರಿ ಉದ್ದಕ್ಕೂ ಆ, ಅಲ್ಲಲ್ಲಿ ನನಗ ಒಂದ್ ಎರಡು ಮೂರು ಕಡೆ ನಾನು ನಾನು ಅನುಭವಿಸಿದ ಒಂದ್ ಸ್ವಲ್ಪ ತುಂಟತನದ ಬಾಲ್ಯ ಆಗಿರೋದು ನೀವು ಅನುಭವಿಸಿರ್ತೀರಿ, ಬಟ್ ಹೇಳ್ಕೊಂಡಿಲ್ಲ ಏನು ಆಗಿರೋದ್ರಿಂದ ಕೆಲವೊಂದಿಷ್ಟು ಝಲಕ್ಗಳನ್ನ ಆ, ಈಗಿನ ಓದುಗರಿಗೆ ಕೊಡುವಂಥವು ಆ ಹಳ್ಳಿ ಆ, ಇದು ಅನುಭವಗಳಿರ್ತಾವಲ್ಲ, ಆ ಟೈಮ್ನಾಗ ದನ ಕಾಯೋಕೆ ಹೋಗೋ ಉದ್ದೇಶನೇ ಬೇರೆ ಇರ್ತದೆ ಬಿಡು. ಏನ್ ನಾವು ನಮ್ಮ ಮನಿ ದನ ಕಾಯೋದಂತ ಇರುದಿಲ್ಲ. ಒಮ್ಮೆ ನನ್ನ ಒಂದು ಕತೆ ಒಳಗೆ ಬಂತದು, ನಾವು ಮಾಸ್ತರ ಖೋಖೋ ಆಡೋ ಮುಂದ ಉದಾಹರಣೆಗಾಗಿ ಅಂದ್ರೆ ಇಂಥವು ಒಂದಷ್ಟು ರೋಚಕತೆಗಳನ್ನು ಸೇರಿಸಿದ್ರ ಆಕತ್ತೆ ಅಂತ ನಂದು ಹೇಳಕತ್ತಿಲ್ಲ. ಖೋಖೋ ಆಡೋ ಮುಂದೆ ಸಾಲಿ ಸಾಲಿ ಗುಡಿ ಒಂದ ಗುಡಿ ಇರ್ತೈತಿ, ಒಂದ ಕೂಲಿ. ಖೋಖೋ ಮಾಸ್ತರ್ಗೆ ಯಾವಾಗ ನಿದ್ದೆ ಬರ್ತೈತಿ ಅವಾಗ ಆಟಕ್ಕೆ ಬಿಡ್ತಿದ್ರು ಅವರು.
ಬ್ಯಾಸರ ಯಾವಾಗ ಆಕತ್ತೆ ಆಟಕ್ಕೆ ಬಿಟ್ಬಿಡ್ತಿದ್ರು. ಈಗ ಹಿಂಗಾಗಿ ಮಾಸ್ತರಿಗೆ ಬ್ಯಾಸರ ಆಟಕ್ಕೆ ಬಿಟ್ರಂದ್ರೆ ನಮ್ಗೆ ಸಾಲಿನ ಬಿಟ್ಟಟ್ಟು ಖುಷಿ, ನಮ್ಗೆ ತಿಳಿದು ಆಟ ಆಡ್ತಿದ್ವಿ. ಅವಾಗ ಹಿಡಿದು ಕಬಡ್ಡಿ ಒಂದು, ಖೋ ಖೋ ಒಂದು, ಅದು ಬಿಟ್ಟು ಯಾರೂ ಇರ್ತಿದ್ವಿ ಯಾವಾಗ ಆಟ ಇರ್ತಿದ್ದಿಲ್ಲ. ಕಬಡ್ಡಿ ಆಡೋದೊಂದು ನಮ್ಮ ನಮ್ಮ ವಾರಿಗಳು, ಖೋ ಖೋ ಅಂತ ಆಟ ಅಂದ್ರೆ ಅದು ನಾ ಡೈ ಹೊಡೆದು ಹಿಂಗೆ ಒಡವಿ ಮುಂದೆ ಗಂಡು ಹೆಣ್ಣು ಕೂಡ ಆಡ್ತಿದ್ವು. ಅದು ನಮ್ಮ ವಾಲಿಕಾರ ಯಲ್ಲಪ್ಪ ಅವನ ಮಗಳದ ಪರ್ಕಾರ ಹರಿದು ಬಿಡ್ತೆ, ಹರಿದು ಬಿಡ್ತೆ. ಅದನ್ನ ಅದು ಅಳ್ಕೋತ ನಿಂತೆ, ಅದು ಮೂರನೇತೆ ನಾಲ್ಕನೇತೆ ಅಳ್ಕೋತ ನಿಂತು ಒಟ್ಟು ಹುಡುಗರು ನನ್ನ ಮೇಲೆ ಫಿರ್ಯಾದಿ ಸ್ವಲ್ಪ ಚೆನ್ನಾಗಿ ಇದ್ನೆ, ನನ್ನ ಬಡಸ ಮಾಸ್ತರನ್ನ ತಕೊಂಡು ಒಂದು ಟೀಮನ್ನ ಐತೆ. ಅದಕ್ಕೆ ಮಾಸ್ತರ್ ಮುಂದೆ ಹೇಳ್ಯಾರ, ಮತ್ತು ಆಟ ತನ್ನೂತ್ಲೆ ನಮ್ಮ ಎಲ್ಲ ಚಾಲು ಹೋಗಿದ್ದು ಬಡುತ್ತ ಮಾಸ್ತರ್ ಅಂತಂದ್ರೆ ಕೈಯಾಗ ಅವ್ರದ್ದು ಮಾಸ್ತರ್ದ ಮಾರಕಾಸ್ತ್ರ ಮತ್ತು ಆಗಿನ ಮಾಸ್ತರ್ಗಳು ಪಾಶುಪತಾಸ್ತ್ರ ಇದು ಎಲ್ಲಿ ಅಂತಂದ್ರೆ ಅದೆಲ್ಲಾನು ಆರೋಪಿಸ್ಬೋದು. ಅದು ಬ್ರಹ್ಮಾಸ್ತ್ರ ಅವು ಒಂದು ಜ ಲಕ್ಕಿ ಜಬರಿ ತೊಗೊಂಬಂದ್ರು. ಆತ್ಮನ ನಿನ್ನ ಹೆಣ ಬಿತ್ತು ಅಂತಂದು ನಮ್ಮ ಹುಡುಗರು ನನ್ನ ಜೊತೆ ಇದ್ದವ್ರ ಹಿಂದಕ್ಕೆ ತಗೊಂಡು ಬಡದ್ರು. ನಾ ಅಳ್ಕೊತ ಮನೆಗೆ ಬನ್ನಿ, ನಮ್ಮ ಅವ್ವ ಗುಮಟಿ ನೋಡಿದ್ರು, ನಮ್ಮ ಅವ್ವ ಸಿಟ್ಟ, ಇರೋ ಒಬ್ಬ ಮಗ ಮಾಸ್ತರ್ ಸಾಲಿ ಕಲಿಯಾಕ ಕಲ್ಸಕ್ ಬಂದನೋ, ಮಂದಿ ಮಕ್ಕಳು ತಲೆ ಹೊಡ್ಯಾಕ ಬಂದನು ಯಾಕೆ ಹೊಂಟ ಮುಂದೆ ಯಾರ್ದಾರ ಪ್ರಕಾರ ಹೇಳಿದ್ರೆ ನಿನ್ನ ಯಾಕೆ ಬಿಡಿಬೇಕವ, ಇಂಥವ್ ನಿನ್ನ ಯಾಕೆ ಬಿಡಿಬೇಕವ ಅಂತ ಇಂಥವು ಕೆಲವು ಘಟನೆಗಳು ನಡೆದಿರ್ತಾವ. ಅದು ಒಮ್ಮೊಮ್ಮೆ ಸೃಜನಶೀಲ ಅದು ಕವಿ ಮನಸ್ಸಿನಿಂದ ಕಳ ತಪ್ಪಿಸ್ಕೊಂಡು ಹೋಗ್ಬಿಟ್ಟಿರ್ತಾವ, ಬರೀಬಾರ್ದಂತ ಉದ್ದೇಶ ಇರುವುದಿಲ್ಲ. ಮತ್ತು ಅದೇನು ದೊಡ್ಡ ವಲ್ಗಾರಿಟಿನೂ ಅಲ್ಲ ಅದು. ನಾನು ಲಕ್ಷ್ಮಣ್ ಬದಾಮಿ ಒಂದ್ ಎರಡು ಮೂರು ಕತಿ ತಿದ್ದಿದ್ದ, ಅವು ಹಳ್ಳಿ ಪಡೆನುಡಿಗಳದಾವು, ಅವು ಬರೆಯಾಕ ಬರಂಗಿಲ್ರಿ. ಬರೆದು ಬಿಟ್ರೆ ಆ ಕತಿ ಇದ್ದ ಮುಳಿಯಂಗಿಲ್ಲ. ಬರೆದು ಬಿಟ್ರೆ ಎರಡು ಸೀರೆ ಅಂತ ಅನ್ನೋದಕ್ಕೆ ಹಳ್ಳಿಯಾಗ ಒಂದು ಪಡೆನುಡಿ ಐತಿ, ಎರಡ ಸೀರೆ ಬಡತನ ಅನ್ನೋದಕ್ಕೆ. ಅದಕ್ಕೊಂದು ಅದನ್ನ ಬಳಸಿದ್ರೆ ಅಣ್ಣ ಅದನ್ನ ಮುರಿದು ಕಟ್ಟು ಅಂದ, ಮುರಿದು ಹೆಂಗೆ ಕಟ್ಟುದು ಮರ ಅದನ್ನ ಅಂತ ಅಂದೆ. ಅದು ಕಲ್ಲ ಮೇಲೆ ಒಂದು ಕಪಾಟ್ನ್ಯಾಗ ಒಂದು ಹಣ್ಣು ಅಂದ. ನಾ ಅದಕ್ಕೆ ಬೇರೆ ಇದನ್ನ ಹುಡುಕಿದೆ ಬಿಡ್ರಿ. ಅಂದ್ರೆ ಕೆಲವು ಘಟನೆಗಳನ್ನು ವಿವರಣೆ ಮಾಡಕ ಪ್ರಾದೇಶಿಕ ಪದಗಳೇ ಕೈ ಹಿಡಿತಾವ ಹೊರತು ಅನ್ಯ ಪದಗಳು ಬರಂಗೇ ಇಲ್ಲ. ಆ ಅನಿವಾರ್ಯತೆ ಅನ್ನ ಇಲ್ಲಿ ಸೃಷ್ಟಿಯಾಗಿಲ್ಲ. ಅದು ಬರಗಾರನ ಪ್ರಾದೇಶಿಕ ಒಲುಮೆ ಆರಂಕುಶ ಇಟ್ಟಡಂ ನೆನವಿದಮ್ಮನ ಬನವಾಸಿ ದೇಶ ಹಂಗ ಹುಡುಗಾಟ ಕಂದಿಲ್ಲ ಅವರು. ನಾ ಎಲ್ಲಾರು ಆದ್ರೆ ಒಂದು ನಾಲ್ಕು ದಿವ್ಸ ಬೆಂಗಳೂರಿಗೆ ಹೋಗಿ ಬಂದ್ರೆ ಅವ್ರು ಎಂಟು ದಿವ್ಸ ಊರಾಗ ಆಡುವ ಭಾಷೆ ಚೇಂಜ್ ಆಕಿರ್ತೈತಿ. ಒಂದು ನಾಲ್ಕು ದಿವ್ಸ ಏನು ಗುರು ಅಂತಿರ್ತಾರೆ ಬಂದವ್ರು ನಮಗೆ, ಏ ಇವ ಬೆಂಗಳೂರಿಗೆ ಹೋಗಿ ಬಂದಾನ, ಬೆಂಗಳೂರು ದೇವ್ ಇನ್ನೊಂದು ನಾಲ್ಕೈದು ದಿವ್ಸ ನಾಲ್ಕೈದು ದಿವ್ಸ ಬಿಡುದಿಲ್ಲ ಹೋಗತ್ತೆ. ನಾವು ಎಲ್ಲಾದ್ರೂ ನಾವು ನಮ್ಮ ಭಾಷೆ ಹೆಂಗೆ ಹೋಯ್ದಾಯ್ತು, ಇವ ನಾವು ಹಿಂಗೆ ಪ್ಯಾಲಿ ಪ್ಯಾಲಿ ಆಡೋದ್ರಿಂದ ಅವ್ರು ಬೆಂಗಳೂರವ್ರು ಏನು ಮಾಡ್ತಾರೆ, ಹತ್ತು ರೂಪಾಯಿ ಬಳಸು ಗಡ್ಡ ನೂರು ರೂಪಾಯಿ ಬಳಸ್ತಾರೆ, ಐವತ್ತು ರೂಪಾಯಿ ಬಣ್ಣ ಐದ್ನೂರು ರೂಪಾಯಿ ಮಾಡ್ತಾರೆ.
ಆಟೋದವ್ರು ಮೊದಲು ಮಾಡ್ತಾರೆ.
ಇಂಥ ಅನುಭವ ಹಾ ಇಂಥ ಅನುಭವಗಳ ಇಲ್ಲಿ ಇವು ಯಾವ ಹಳ್ಳಿ ಬಿಟ್ಟು ಹೊರಗ ಯಾವ ಆಲೋಚನೆ ಇರೋದಿಲ್ಲ. ಒಂದು ಕುಟುಂಬ ಒರೇ ನಾಲ್ಕು ಪಾತ್ರ, ಅವು ಶಂಕರಮ್ಮ ಅವು ತಾಯಿದೊಂದು ಪಾತ್ರ, ದ್ಯಾಮ ಪ್ರಧಾನ ಪಾ ಪಾತ್ರ, ರುದ್ರಮ್ಮ ಪೋಷಕ ಪಾತ್ರದ ಗತೆ ಬರ್ತಾಳ. ಆಕೆ ಲೇಟ ಲೇಟಾಗಿ ಎಂಟ್ರಿ ಆಗುವಂಥ ಲಕ್ಷ್ಮಿ, ಅದನ್ನ ಲಚ್ಚಿ ಅಂದಿದ್ರೆ ಗಾಂವ್ ಅಕ್ಕಿತ್ತನ ಅನಿಸ್ತೈತೆ ನನಗೆ. ಅದು ಲಕ್ಷ್ಮಿ ಅನ್ನೋದಕ್ಕೆ ಅದಕ್ಕೂ ಸುಧಾರಿಸಿದ ಭಾಷೆ ಆಗೈತೆ ಅದು. ಲಚ್ಚಿ ಅಂದ್ರೆ ನಟ್ ಹತ್ತ ಇದು ಇದಾಕಿತ್ತದು, ಟ್ರೇಸ್ ಆಕಿತ್ತದು. ಕೆಲವು ಇದು ಅಥವಾ ಅವರಿಗೆ ಲಕ್ಷ್ಮಿ ಅಂದ್ರೆ ಆ ಹೆಸರನ್ನ ಅಟ್ಟು ಪ್ರೀತಿ ಇರ್ಬೋದು, ಇಟ್ಟಿರ್ಬೋದು ಅದನ್ನು. ಹೀಗಾಗಿ ಕೆಲವು ಅನುಭವಗಳನ್ನ ಒಂದು ಕಾದಂಬರಿ ಆಗಲಿ, ಒಂದು ಕವಿತೆ ಆಗಲಿ, ಒಂದು ಲಲಿ ಯಾವುದೇ ಪ್ರಕಾರ ಇರಲಿ, ಓದೋದನ್ನ ಮನಸ್ಸನ್ನ ಪ್ರಭಾವಿಸದೇ ಇದ್ರೆ ಅದನ್ನ ಯಾರು ಓದೋದಿಲ್ಲ. ಅದು ಕಪಾಟಿನ ಅಲಂಕಾರದ ವಸ್ತುನ ಅದು ಪ್ರಭಾವಿಸುವ ಯಾವುದೇ ನನಗೆ ಮೊನ್ನೆ ನನಗೆ ಇದನ್ನ ಹಿಂಗೆ ಒಬ್ಬರಿಗೆ ಜೋಡಿ ಡಾಕ್ಟರ್ ಬಾಳಾಸಾಹೇಬ್ ಲೋಕಾಪುರ ಜೋಡಿ ಚರ್ಚೆ ಮಾಡಾತಿದ್ವಿ, ಸರ ಹಿಂಗೆ ರೊಟ್ಟಿ ಮುಟ್ಟಿಗೆ ಓದಿರ ಏ ಕಳ್ಸಂತ ಹೇಳವಾಗ ನೀನು ತಗೊಂಡ್ ಕಳ್ಸು ಅಂತ. ನಾವು ಓದಿನ ಒಂದು ಅಧ್ಯಾಯ ಯಾರ್ದೋ ಎಲ್ಲೇ ಒಬ್ರು ಮೊದಲೇ ಇಟ್ಕೊಂಡು ಕೂತಿದ್ರು, ಓದಿನಿ ನಾನು ಕಳ್ಸತ್ ಹೇಳ್ರಿ. ಅಂದ್ರ ಪ್ರಭಾವಿಸುವುದಿರ್ತೈತಲ್ಲ, ಆ ಪ್ರಭಾವಿಸುವ ಪದಗಳಾಗಲಿ ಅನುಭವಗಳಾಗಲಿ ಕಾಲ್ಪನಿಕತೆ ಇದ್ರೂ ಅದು ಕಲ್ಪನೆ ಅನಿಸ್ಬಾರ್ದಲ್ಲ. ಹೀಗಾಗಿ ಅವೆಲ್ಲ ಸಂಗತಿಗಳು ಈ ಕಾದಂಬರಿಯ ಪ್ರಕಾರಗಳಲ್ಲಿ ನಾವು ಯಾವುದೇ ಪ್ರಕಾರಕ್ಕೆ ಈ ಕಾದಂಬರಿನ ಸೇರ್ಸಕ್ಕಾಗೋದಿಲ್ಲ. ಈ ಭಾಳ ಆದ್ರೆ ಪ್ರಾದೇಶಿಕ ಕಾದಂಬರಿ ಅಂತೇಳಿ ನಾವು ಅನ್ಬೋದು ಅಷ್ಟೇ ಅದು, ಅಥವಾ ಗ್ರಾಮ್ಯ ಕಾದಂಬರಿ, ಪ್ರಾದೇಶಿಕ ಭಾಷೆಯೊಳಗೆ ಬಂದಿದ್ದ ರಾಮ್ ಗ್ರಾಮಾಯಣ ರಾಮ್ ರಾಮ್ ಬಹದ್ದೂರ್ ಅವ್ರದ್ದು ಅಷ್ಟು ಅನ್ಬೋದು. ಬಟ್ ಇದನ್ನ ದಲಿತ ಅವು ಯಾವ ಏನು ಯಾವ ಸೈದ್ಧಾಂತಿಕ ಮೌಲ್ಯಗಳು, ಮೌಲ್ಯಗಳ ಅಧಪತನ, ಮೌಲ್ಯಗಳ ವಿರುದ್ಧ ಹೋರಾಟ, ಆ ಜಾತಿ ಸಂಘರ್ಷ, ಏನೂ ಸಂಘರ್ಷ ಇಲ್ಲ. ಆ ಬಡತನದ ಜೊತೆನೂ ಆ ಮನುಷ್ಯನ ಸಂಘರ್ಷ ಇಲ್ಲ. ಅವ ಬಡತನನ್ನ ಅದ್ ಬದಿಗೆ ಮೂಲಿ ಮೂಲಿ ಬತ್ತಿ ಬದುಕ್ತಾನಲ್ಲ, ಬಡತನ ಜೊತೆನೂ ಅವ್ನು ಸಂಘರ್ಷ ಕೇಳಂಗಿಲ್ಲ. ದನ ಕಾಯ್ಬೇಕನ, ಇಡ್ಲಿ ಸುಡ್ತಾನ, ಲಗ್ನ ಹಾಕನ, ಸ್ಟೇಬಲ್ ಹಾಕನ, ಯಾವುದೇ ಸಂಘರ್ಷಗಳಿಲ್ಲದೆ, ಯಾವುದೇ ಇಸಮ್ಗಳಿಲ್ಲದೆ ಒಟ್ಟಾರೆ ಒಂದು ದಟ್ಟ ಅನುಭವದ ನೆಲೆಯಲ್ಲಿ ಈ ಕಾದಂಬರಿ ಸಕ್ಸಸ್ ಆಗೈತಿ ಅಂತ ನನಗಂತೂ ಅನ್ಸೈತಿ. ಮುಂದೆ ಓದುಗರಿ ಲೆಕ್ಕಾಚಾರಕ್ಕೆ ಬಿಟ್ಟಿದ್ದು. ಜೊತೆಗೆ ಗೊರವರ್ ಸರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಯಾಕೆ ಅಭಿಮಾನ ಅಂತಂದ್ರೆ ಚಿತ್ರ CHITTARAGI ಸರ್ ಎಲ್ಲ ಹೇಳಿದ್ರು, ಒಂದು ಅರ್ಧ ಕಾದಂಬರಿ ನನ್ನ ಕೆಲಸನೂ ಸರಳ ಮಾಡಿದ್ರು ಅವರು. ಅವ್ರು ಆ ಪರಿಚಯ ಗಿರ್ಚೆ ಹೇಳ್ಬೇಕಂತ ಮಾಡಿದ್ದೆ ನಾನು. ನಾನು ಅವ್ರು ಹೇಳಿದ್ರು, ಸಾಕ್ಷಿ ರುಜುವಾತು ಸಂಕ್ರಮಣ ಅಂತೂ ಕಾಕರ್ ತೀರ್ಕೊಂಡ ಮೇಲೆ ಹೋತು, ಆ ಆ ಇದಕ್ಕೆ ಸೇರುವಂತ ವಿಭಿನ್ನ ಶೈಲಿಯ ಒಂದು ಸಾಹಿತ್ಯ ಪತ್ರಿಕೆ ಅದು. ಎಲ್ಲರೂ ನಮ್ಮ ಚಂಪಾ ಸರ್ ಬಂದಾಗ ಅಂತಿದ್ರು, ಅವ್ರಿಗೆ ಚ ಚಂದಾ ಚಂಪಾ ಅಂತ ಬರ್ತಿ ಬರ್ತಿದ್ರು ಯಾರು, ರವಿ ಬೆಳಗೆರೆ. ನಿಮ್ಮ ಚಂದ ಮುಗ್ದೈತ್ರಿ ಅಂತ ಕೇಳುದು, ನಿಮ್ಮ ಚಂದ ಚಂದಾದಾರಿ ಅಂತ ಕೇಳುದು. ಅದಕ್ಕೆ ಅವ್ರು ಕೇಳೋದು ಮುಗ್ಧ ಸ್ವಭಾವದ ಮನುಷ್ಯ. ಎಲ್ಲರ ಯಾಕಡ್ರ ಕೂಡಿ ಏಳ್ನೂರು ರೂಪಾಯಿ ಕಳೀತಿರ್ತೀವಿ ಒಂದು ತಿಂಗ್ ಒಂದು ವರ್ಷಕ್ಕೆ ಏಳ್ನೂರು ರೂಪಾಯಿ. ಎಲ್ಲರ ಕೂತಾಗ ಯಾಕ್ರಿ ಮಂತೇಶನಾರ, ಎಲ್ಲರೂ ಕೂತಾಗ ಒಂದು ಸಿಟ್ಟಿಂಗ್ನಾಗ ಹೋಗಿರ್ತಾವ ಏನ, ಒಂದು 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 ವರ್ಷಕ್ಕೆ ಒಂದು ಏಳ್ನೂರು ರೂಪಾಯಿ ಖರ್ಚು ಮಾಡಿ ಅವ್ರ ಪರವಾಗಿ ಆ ಪತ್ರಿಕೆಗೆ ಚಂದಾದಾಗ್ರ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ಕೋತೀನಿ. ಜೊತೆಗೆ ಅವರೆಲ್ಲ ಪುಸ್ತಕಗಳು ಪ್ರಾದೇಶಿಕತೆ ನಮ್ಮ, ಆಮೇಲೆ ಇನ್ನೊಂದು ಉತ್ತರ ಕರ್ನಾಟಕ ಸಾಂಸ್ಕೃತಿಕ ರಾಜಕಾರಣ ಅಂದ್ರು ಅವ್ರು, ಸಾಹಿತ್ಯಿಕ ರಾಜಕಾರಣ. ಅದು ಬಹಳ ಇವತ್ತಿನಿಂದ ಅಲ್ಲ, ಯಾವಾಗ ಸಾಹಿತ್ಯ ಹುಟ್ಟೈತಿ ಯಾವಾಗ ಪ್ರಾದೇಶಿಕ ಭಿನ್ನತೆಗಳು ಹುಟ್ಟಿ ಅವಾಗಿನಿಂದ ನಡ್ಕೊಂಡ ಬಂದೈತಿ. ಸುಮ್ ಧಾರವಾಡದ ಒಂದು ಸೆಂಟ್ರಲ್ ಇತ್ತಂತ ಅದು ಇದ್ರೊಳಗೆ ಒಂದಿಟ್ಟು ಪಾಡು ಅನ್ನುವಂಗಿತ್ತು ಅದು. ಹೀಗಾಗಿ ಈ ಪ್ರಾದೇಶಿಕತೆಯನ್ನು ಬೆಳೆಸ್ಬೇಕಂತಂದ್ರ ಈ ನಮ್ಮಲ್ಲಿ ಬಹಳಷ್ಟು ಜನ ವಿವಿಧ ಅಕಾಡೆಮಿಗಳಿಗೆ ಹೋಗ್ತಾರೆ. ನನಗೆ ಅಕಾಡೆಮಿಗಳ ಜೋಡಿ ಸದಸ್ಯರ ಜೋಡಿ ಇಲ್ಲೇ ಕೂತಾರ ಅವರು, ನಾಳೆ ನಿಮ್ಮ ಜೋಡಿನ ಜಗಳ ಇರ್ತಾವ ನಮ್ಮ ಮತ್ ಬೇರೆ. ಆ ಅವ್ರಿಗೆ ಮಣಿ ಹಾಕ್ತಾವ. ಇಲ್ಲಿ ಕಂಬಳಿ ತೊಂದು ಹೋಗಿ ಅವ್ರ ಬಡ್ಯಾಗ ಹಾಕ್ತಾವ. ಅವೆಲ್ಲ ಬಿಡ್ಬೇಕಾದ್ರೆ ನಮ್ಮ ನಾವು ನಮ್ಮ ನೆಲದ ನಮ್ಮ ನಮ್ಮ ಗಟ್ಟಿತನವನ್ನ ನಾವು ಪ್ರತಿನಿಧಿಸ್ತಾ ಇದ್ರ ಎಮ್ ಎಲ್ ಎಗಳು ಹಂಗ ಎಲ್ಲ ಇಲ್ಲಿ ಪ್ರತಿನಿಧಿಗಳು ಬೆಂಗಳೂರು ಸಿಳಿದ್ರೆ ಬೆಂಗಳೂರು ದೇವ ಬಡ್ಕೋತೈತಿ. ಹೀಗಾಗಿ ಇಲ್ಲಿಯ ನೆಲದ ಭಾಷೆಯನ್ನ, ಇಲ್ಲಿಯ ನೆಲದ ಸಾಹಿತ್ಯಗಳ ಗಟ್ಟಿತನವನ್ನ ಅಲ್ಲಿ ನಾವು ಪ್ರಚುರಪಡಿಸಿದ್ರೆ ನಮ್ಮನ್ನು ನಾವು ಹೊಗಳ ನಮ್ಮನ್ನ ನಾವು ಹೊಗಳದೆ ಇದ್ರೆ ಮತ್ತಾರು ಹೊಗಳಬೇಕು? ನಮ್ಮನ್ನು ನಾವು ಪರಿಚಯ ಮಹಾದೇವ್ ಬ ಬಸರು ಕೊಡೋರು ಬರೆದು ಬರ್ದ ಸ ಎಷ್ಟು ಬರೀತಾರ, ದಿನ ಒಂದೊಂದೇ ಮಕ್ಕಳಿಗೆ ಪ್ರೇರೇಪಕ ಆಗುವಂಥ ಅಂಶಗಳಿರುವಂಥ ಲೇಖನಗಳಿರ್ತಾವೆ. ಅದನ್ನೆಲ್ಲ ಗು ನೋಡ್ಯಾರ ಅಂತೇಳಿ ನಮ್ಮಲ್ಲಿ ಅವರು ಅದಾರ ಅಂತೇಳಿ ಅವ್ರ ಅಕಾಡೆಮಿ ಗುರುತಿಸ್ಯಾರ. ನಮ್ಮ ನಮ್ಮ ಕಡೆ ಹೆಚ್ಚು ಸಂಪರ್ಕ ಇದ್ದವ್ರು ಅದಾರ ಅಂತೇಳಿ ಗುರುತಿಸ್ಯಾರ ಅವ್ರು. ಇಲ್ಲ ಅಂತಂದ್ರೆ ಮಾತ್ರ ದಕ್ಷಿಣ ಅವ್ರದ್ದು ಪಾಲ ಆಗೋದು. ಅದು ಸುಮ್ ಜಿಲ್ಲಾವಾರು ಕೋಟ ಹಿಂಗದಾವ ಅಂತ ಹೇಳಿ ಕೆಲವೊಂದಿಷ್ಟಾದ್ರೂ ಅವಕಾಶಗಳು ಸಿಗ್ತಾವ, ಪ್ರತಿಭೆ ಇದ್ದವ್ರು ಸಿಗ್ತಾವ. ಹೀಗಾಗಿ ಈ ವಿಮರ್ಶಾ ಲೋಕ ನಮ್ಮೊಳಗನ ಚೆನ್ನಪ್ಪ ಕಟ್ಟಿಯವರು ಒಂದು ಮಾತಂದ್ರೆ ಅದನ್ನ ಒಂದು ಮಾತು ಹೇಳಿ ನಾನು ಮುಗಿಸ್ತೀನಿ. ನಾನು ಮೊದಲ ಹೇಳ್ಬಿಟ್ಟಿನಿ, ಡಿಕ್ಲರೇಷನ್ ಮೊದಲು ಬಿಟ್ಟು ಹೇಳ್ಬಿಟ್ಟು ನಾನು ಚಲೋ ಮಾತಾಡಕ್ ಬರುದಿಲ್ಲ ಅಂತ ಹೇಳ್ತಾರೆ. ಚೆನ್ನಪ್ಪ ಕಟ್ಟಿಯವ್ರು ಹೇಳಿದ್ರು, ಅಲ್ರಿ ವಿಮರ್ಶಕರು ನೀವು ಅವ್ರ ಕಡೆ ಯಾಕೆ ಮುಖ ಮಾಡ್ತೀರಿ? ನಮ್ಮ ನಮ್ಮಲ್ಲಿನ ವಿಮರ್ಶಕ ವಿಮರ್ಶಾ ಬುದ್ಧಿದ್ದವರು, ಚಿಕಿತ್ಸಕ ಬುದ್ಧಿದ್ದವರು, ಒಳ್ಳೆ ಗ್ರಹಿಕೆ ಇದ್ದವರು ರಗಡ್ ಮಂದಿ ಇದ್ದೀರಲ್ಲ, ನಾವ ಬರಿಬೇಕಲ್ಲ ವಿಮರ್ಶೆ, ನಮ್ಮ ನಾವೇ ವಿಮರ್ಶೆ ಮಾಡೋನು ಅಂದ್ರೆ ನಮ್ಮ ಜೋಳ ನಾವ ಹಾಡೋಣ ಅಂತ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟೈತಿ ಸಾಹಿತ್ಯಿಕ ರಾಜಕಾರಣ. ಆ ಹಿನ್ನೆಲೆ ಒಳಗ ಇವು ವಿಮರ್ಶೆ ಹಂಗಿಲ್ಲದೆ ಓಡುವಂತ ಪುಸ್ತಕ, ಇವು ವಿಮರ್ಶೆನೇ ಬೇಕಾಗಿಲ್ಲ. ಓದುಗನಕಿನ ದೊಡ್ಡ ವಿಮರ್ಶಕ ಈ ಪ್ರಪಂಚದಾಗ ಯಾವನೂ ಇಲ್ಲ. ಆಮೇಲೆ ಓದುಗ ಶ್ರೇಷ್ಠ, ಲೇಖಕ ಇಕ್ಕಟ್ಟವ. ನಾವೇ ಇರ್ಲಿಲ್ಲ ಅಂದ್ರೆ ಬರೆಯವ್ರು ಎಲ್ಲಿರ್ತಾರೆ? ಆ ಬರೆಯವ್ರು ಎಲ್ಲಿರ್ತಾರೆ? ಇರ್ಲಿಲ್ಲ ಅಂದ್ರೆ ನಾವೆಲ್ಲಿ ಹೋಗ್ತೇವೆ? ಆ ಮತ್ತೆ ಬೇರೆ. ಅಂದ್ರೆ ಇದು ಟ್ವೈಸ್ ಅಂತಿದ್ದು ಒಂದು ನಾಣ್ಯದ ಎರಡು ಮುಖಗಳು. ಒಬ್ಬ ಒಳ್ಳೆ ಓದುಗರು ಇದಕ್ಕೆ ಸಿಕ್ಕಾರಂತ ನನಗಂತೂ ಅನಿಸೈತಿ. ಟಿ ಎಸ್ ಗೊರವರವರ ಇನ್ನೊಂದು ನಮ್ಮ ಚಿತ್ರಗಿ ಸರ್ ಒಂದು ತಕರಾರು ತೆಗೆದ್ರು, ಅದು ದೌಡು ಮುಗಿಬೇಕು ಆಗಿ ಆಗಬಾರ್ದು, ಇನ್ನಷ್ಟು ಲಂಗಿ ಲಂಬಿಸ್ಬೇಕಾಗಿತ್ತು ಕಾದಂಬರಿ, ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗ್ಬೇಕಾಗಿತ್ತು. ಅದ ಅಂದ್ರೆ ಮುಂದಿನ ಭಾಗ ಮಾಡ್ರಿ ಅವ್ನು ಮುದುಕ್ ಆಗೋಮಟ, ನನ್ನ ಮಕ್ಕಳ ಮರಿ ಆಗೋಮಟ ಮುಂದಿನ ಭಾಗ ಒಂದು ಹಿಗ್ಗಿಸ್ರಿ. ರೊಟ್ಟಿ ಮುಟ್ಟಿಗೆ ಭಾಗ ಎರಡು, ಸಾಂಗ್ಲಿಯಾನ ಒಂದು ಭಾಗ ಎರಡು ಬಂದ್ವಲ್ಲ ಹಂಗ ಏನು ಒಂದು ಸಕ್ಸಸ್ ಆತಂದ್ರೆ ಪುಷ್ಪ ಭಾಗ ಒಂದು ಎರಡು ಹಂಗೆ ಮಾಡ್ಬಿಡ್ಬೇಕು. ಈಗ ಒಂದು ಲಂಬಿ ಇನ್ನೊಂದು ಭಾಗ ಮಾಡೋದು. ಈಗ ನಮ್ಮ ಮಾಂತೇಶ್ ಗುರು ಜಂತಿ ಮನೆ ಬರ್ದಾರ, ಇನ್ನು ಮುಂದೆ ಕಾಂಕ್ರೀಟ್ ಮನೆ ಅಂತ ಬರೀ. ಈಗ ಒಂದು ಕಾದಂಬರಿ ಹಸಿವು ಅಲ್ಲಿಗೆ ಅದ, ಇನ್ನೊಂದು ತುತ್ತು ಹಸಿವು ಬಿಟ್ಬಿಟ್ಟಾರ ಅವ್ರು ಅಷ್ಟ. ಆದ್ರೂ ನಂದು ತಕರಾರು ಐತದ, ಇನ್ನೊಂದು ಸ್ವಲ್ಪ ಬರ್ಬೇಕಾಗಿತ್ತು ಅಂತೇಳಿ, ಹಾ ಇನ್ನೊಂದು ಸ್ವಲ್ಪ ಬರ್ಬೇಕಾಗಿತ್ತು ಅಂತೇಳಿ ಅದು ದೌಡ್ನ ಎದ್ದು ಹೋದಂಗೆ ಆಗ್ಬಿಟ್ಟತಿ ಅದು. ಸ್ಟೇಷನ್ ಈಗ ಬೆಂಗಳೂರಿಗೆ ಹೋಗೋ ದಾರಿ ಒಳಗೆ ನೀವು ತುಮಕೂರಿಗೆ ಇಳ್ದಂಗೆ ಆಗ್ಬಿಟ್ಟತ್, ನಾವು ಬೆಂಗಳೂರು ಮಟ್ಟ ಬರ್ಲಿಲ್ಲಲ್ಲ ಅಂತ ಹೇಳಿ. ಹೀಗಾಗಿ ನಾನು ಖುಷಿಯಿಂದ ಮಾತಾಡೀನಿ. ನನಗೆ ಮಾತಾಡೋದ್ರೊಳಗೆ ಅಲ್ಪ ಜ್ಞಾನ ಐತಿ ಮೊದಲ ಒಪ್ಕೊಂಡ್ಬಿಟ್ಟೀನಿ. ಇದನ್ನ ಯಾವ ರೀತಿ ಸ್ವೀಕಾರ ಮಾಡ್ತೀರಿ ನಿಮಗೆ ಬಿಟ್ಟಿದ್ದು. ನಿಮ್ಗೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳು ಮುಗಿಸ್ತೀನಿ.